Hi hello, welcome back to Amitha's kitchen and lifestyle. ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಸ್ನೇಹಿತರೆ, ಅಷ್ಟಮಿ ಅಂತ ಹೇಳುವಾಗ ನೆನಪಾಯಿತು, ಅಷ್ಟಮಿಗೆ ಅಷ್ಟಮಿ ಲಾಡು ಮಾಡದಿದ್ದರೆ ಹೇಗೆ ಅಲ್ವಾ? ಹಾಗಾದರೆ ಬನ್ನಿ, ಇವತ್ತು ಒಂದು ಸೊಗಸಾದ ಅಷ್ಟಮಿ ಲಾಡು ರೆಸಿಪಿ ಅಂತ ಅಂದಿದ್ದೇನೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗುವ. ಹಾಗೆ ರೆಸಿಪಿ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ಹಾಗಾದರೆ ಬನ್ನಿ ರೆಸಿಪಿಯನ್ನು ನೋಡಿಕೊಂಡು ಬರುವ.
ಇಲ್ಲೊಂದು ಬಾಣಲೆಯನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಅದಕ್ಕೆ ಈಗ ಕಾಲು ಕಪ್ಪಿನಷ್ಟು, ಕಾಲು ಕೆ ಜಿಯಷ್ಟು ಕಡಲೆಬೇಳೆಯನ್ನು ಹಾಕ್ತಾ ಇದ್ದೇನೆ. ಕಾಲು ಕೆ ಜಿ ಕಡಲೆ ಕಡಲೆಬೇಳೆ ಇದನ್ನೊಮ್ಮೆ ಹುರಿಯುವ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರಿದ್ರೆ ಆಯಿತು. ಬೆಂಕಿ ಇಟ್ಟು ಹುರಿದ್ರೆ ಹೊರಗೆಲ್ಲ ಕೆಂಪಾಗ್ತದೆ ಮತ್ತು ಒಳಗೆ ಹಸಿ ಹಸಿ ಇರ್ತದೆ, ಹಾಗೆ ಟೇಸ್ಟ್ ಇರುವುದಿಲ್ಲ. ಆದ ಕಾರಣ ನಾವಿಲ್ಲಿ ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ಹುರಿಯುವ. ನೋಡಿ, ಕಡಲೆಬೇಳೆ ಹುರಿದಾಯಿತು, ಎಲ್ಲವೂ ಕೂಡ ಚೆನ್ನಾಗಿ ಹುರಿದು ಹೋಗಿದೆ. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಹದವಾಗಿ ಹುರಿಬೇಕು, ಇಷ್ಟಾದರೆ ಸಾಕು. ಈಗ ಇದನ್ನೊಂದು ಬಟ್ಲಿಗೆ ತೆಗೆಯುವ. ಅದೇ ಬಾಣಲೆಯನ್ನು ಪುನಃ ಸ್ಟವ್ ಮೇಲೆ ಇಟ್ಟಿದ್ದೇನೆ. ಅದಕ್ಕೆ ಈಗ ನೆಲಕಡಲೆ ಹಾಕ್ತಾ ಇದ್ದೇನೆ. ನೆಲಕಡಲೆ ಎಷ್ಟು ತಗೊಳ್ಳೋದಪ್ಪ ಅಂದರೆ, ನಾವು ಕಡಲೆಬೇಳೆ ತಗೊಂಡ್ವಿ ಅಲ್ಲ, ಅದರ ಅರ್ಧದಷ್ಟು ತಗೊಂಡ್ರೆ ಆಯಿತು. ಒಂದು ನೂರೈವತ್ತು ನೂರರಿಂದ ನೂರೈವತ್ತು ಗ್ರಾಮ್ಸಿನಷ್ಟು ತಗೊಂಡ್ರೆ ಆಯಿತು. ಅದನ್ನು ಕೂಡ ಬೆಂಕಿಯನ್ನು ಹದವಾಗಿ ಇಟ್ಟು ಹುರ್ಕೊಂಡ್ರೆ ಆಯಿತು. ಇವಾಗ ನೋಡಿ, ನೆಲಕಡಲೆ ಕೂಡ ಹುರಿದಾಯಿತು, ಇಷ್ಟಾದರೆ ಸಾಕು. ಇದನ್ನು ಕೂಡ ಒಂದು ಪ್ಲೇಟಿಗೆ ಈಗ ತೆಗೆಯುವ. ಅದೇ ಕಾದ ಬಾಣಲೆಗೆ ಎಳ್ಳನ್ನು ಹಾಕ್ತಾ ಇದ್ದೇನೆ. ಎಳ್ಳನ್ನಿಲ್ಲಿ ಎಳ್ಳನ್ನಿಲ್ಲಿ ವಾಶ್ ಮಾಡಿ ಕಸ ಕಡ್ಡಿಯನ್ನೆಲ್ಲ ತೆಗೆದು ಇಟ್ಕೊಂಡಿದ್ದೇನೆ. ಈಗ ಅದನ್ನು ಕೂಡ ಹುರಿಯುವ. ಎಳ್ಳನ್ನು ಒಣಗಿಸಿ ಹುರಿಬೇಕು ಅಂತೇನಿಲ್ಲ, ತೊಳೆದ ನಂತರ ಉಂಟಲ್ಲ, ಫಸ್ಟಿಗೆ ಕಸ ಕಡ್ಡಿಯನ್ನೆಲ್ಲ ಹೆಕ್ಕಿ ನಂತರ ತೊಳಿಬೇಕು. ಅನಂತರ ಸ್ವಲ್ಪ ಜಾಲಾಡಿಸಿಕೊಳ್ಬೇಕು. ಅಂದರೆ ಕಲ್ಲೆಲ್ಲ ಕೆಳಗೆ ಉಳಿತದೆ, ಕೆಲವು ಸಲ ಹೊಯ್ಗೆ ಹೊಯ್ಗೆ ಎಲ್ಲ ಇರ್ತದೆ, ಅದೆಲ್ಲ ಕೆಳಗೆ ಉಳಿತದಲ್ಲ. ಆನಂತರ ನೀರನ್ನು ಸೋಸಿಕೊಂಡು ಹುರ್ಕೊಂಡ್ರೆ ಆಯಿತು. ಈಗ ಎಳ್ಳು ನೋಡಿ ಪಟ ಪಟ ಅಂತ ಹೇಳ್ತಾ ಉಂಟು. ಇಷ್ಟಾದರೆ ಸಾಕು. ಇದನ್ನೀಗ ಒಂದು ಪ್ಲೇಟಿಗೆ ತೆಗೆಯುವ. ಅದೇ ಬಾಣಲೆಗೆ ಕೊಬ್ಬರಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ. ನೋಡಿ, ಈ ರೀತಿ ಇಷ್ಟು ಚಿಕ್ಕದಾಗಿ ಕಟ್ ಮಾಡಿ ಇಟ್ಟುಕೊಂಡಿದ್ದೇನೆ, ಚಿಕ್ಕ ಚಿಕ್ಕ ಪೀಸಾಗಿ. ಅದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಉಂಟಲ್ಲ, ನಮಗೆ ಒಂದು ಸ್ವಲ್ಪ ದಿವಸ ಇಟ್ಟರು ಏನಾಗುದಿಲ್ಲ, ಇಲ್ಲದಿದ್ರೆ ಇದು ಕಸಂಟು ಬಂದಾಗ ಆಗ್ತದೆ. ನೋಡಿ, ಇದು ಒಂದು ಸ್ವಲ್ಪ ಬಿಸಿ ಆಗಿದೆ, ಇಷ್ಟಾದರೆ ಸಾಕು. ಇದನ್ನು ಕೂಡ ಒಂದು ಪ್ಲೇಟಿಗೆ ಹಾಕೊಳ್ಳುವ. ಇವಾಗ ಇದು ಗೇರು ಬೀಜ ನೋಡಿ, ಚಿಕ್ಕ ಚಿಕ್ಕ ಪೀಸ್ ಗೇರು ಬೀಜ, ಇದನ್ನೀಗ ಹಾಕ್ತಾ ಇದ್ದೇನೆ. ಇದೊಂದು ಇಪ್ಪತ್ತು ರೂಪಾಯಿದ ಪ್ಯಾಕೆಟ್, ನಿಮಗೆ ಗ್ರೋಸರಿಯಲ್ಲೆಲ್ಲ ಸಿಗ್ತದೆ. ಇವಾಗ ಇದನ್ನು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಿಕೊಳ್ಳುವ. ಅದನ್ನು ಕೂಡ ಇದಕ್ಕೆ ಹಾಕ್ತಾ ಇದ್ದೇನೆ. ಒಂದು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಬೆಂಕಿಯನ್ನು ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಬೇಕು.
ಅದ ಕಾರಣ ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಟುಕೊಂಡು ಒಂದು ಸ್ವಲ್ಪ ಬಿಸಿ ಮಾಡಿದರೆ ಸಾಕು. ಇದು ಅಂದರೆ ನಮಗೆ ಇದು ತುಂಬ ಕ್ರಿಸ್ಪಿಯಾಗಿ ಸಿಗ್ತದೆ, ತಿನ್ನುವಾಗ ಉಂಟಲ್ಲ ಒಳ್ಳೆ ಟೇಸ್ಟ್ ಆಗ್ತದೆ. ಇದು ಕೂಡ ಹುರ್ಕೊಂಡದ್ದು ಸಾಕು. ಇವಾಗ ಇದನ್ನು ಕೂಡ ಒಂದು ಪ್ಲೇಟಿಗೆ ನೋಡಿ, ಕಡಲೆಬೇಳೆ ಹುರಿದಾಯಿತು, ನೆಲಕಡಲೆ ಹುರಿದಾಯಿತು, ಹಾಗೆ ಗೇರು ಬೀಜ, ಎಳ್ಳು, ಕೊಬ್ಬರಿ ಇಷ್ಟು ಹುರಿದಾಯಿತು. ಇವಾಗ ಕಡಲೆಬೇಳೆ ಮತ್ತು ನೆಲಕಡಲೆ ತಣ್ಣಗಾಗಲಿ. ಅಷ್ಟೊತ್ತಿಗೆ ನಾವೀಗ ಅರಳನ್ನು ಹುಡಿ ಮಾಡಿಕೊಳ್ಳುವ. ಇಲ್ಲಿ ನೋಡಿ, ಹೊದ್ಲು ಇಲ್ಲ ಅರಳು ತಗೊಂಡಿದ್ದೇನೆ. ಕ್ಲೀನ್ ಮಾಡಿಟ್ಟಿರುವಂಥ ಅರಳು ಇದು. ಅಂದರೆ ಅರಳು ತಂದ ಹಾಗೆ ಉಂಟಲ್ಲ, ಅದರಲ್ಲಿ ಬಲ್ ಬ ಭತ್ತ ಇರ್ತದೆ, ಅದನ್ನು ತೆಗೆದು ಕ್ಲೀನ್ ಮಾಡಿ ಇಟ್ಟುಕೊಂಡಂಥ ಅರಳು. ಈಗ ಈ ಕಪ್ಪಲ್ಲಿ ಮೂರು ಕಪ್ಪಷ್ಟು ಅರಳನ್ನು ಪೌಡ್ರ್ ಮಾಡಿಕೊಳ್ಳುವ, ಹುಡಿ ಮಾಡಿಕೊಳ್ಳುವ. ಅಂದರೆ ಪೇಟೆಯ ಪೇಟೆಯಲ್ಲಿ ಸಹ ನಮಗೆ ಹುಡಿ ಮಾಡಿದಂಥ ಅರಳು ಸಿಗ್ತದೆ, ಅದು ಸಾಕ್ತದೆ. ನನ್ನ ಹತ್ರ ಇಲ್ಲಿ ಇಡಿಯಾಗಿರುವ ಅರಳಿತ್ತು, ಅದನ್ನು ನಾನೀಗ ಇದರಲ್ಲಿ ಮೂರು ಕಪ್ಪಿನಷ್ಟು ಹಾಕಿ ಈಗ ಹುಡಿ ಮಾಡಿಕೊಳ್ಳುವ. ಇಲ್ಲಿ ಅರಳನ್ನು ನೋಡಿ ಪೌಡ್ರ್ ಮಾಡಿಕೊಂಡಾಯಿತು. ಈಗ ಇಲ್ಲಿ ನಾವು ಹುರಿದಿಟ್ಟಂಥ ಕಡಲೆಬೇಳೆ ತಣ್ಣಗಾಗಿದೆ. ಇದನ್ನೊಂದು ಮಿಕ್ಸರ್ ಜಾರಿಗೆ ಹಾಕಿ ಪೌಡ್ರ್ ಮಾಡಿಕೊಳ್ಳುವ. ನಾನಿಲ್ಲಿ ಅರಳು ಪೌಡ್ರ್ ಮಾಡಿದ ಮಿಕ್ಸರ್ ಜಾರಿಗೆ ಹಾಕ್ತಿದ್ದೇನೆ, ತೊಳಿಲಿಲ್ಲ, ಡೈರೆಕ್ಟಾಗಿ ಅದಕ್ಕೆ ಹಾಕ್ತಾ ಇದ್ದೇನೆ. ಇದನ್ನು ಜಾಸ್ತಿ ನಯಾ ಪೌಡ್ರ್ ಮಾಡೋದು ಬೇಡ, ಒಂದು ಸ್ವಲ್ಪ ತರಿ ತರಿ ಇರಲಿ. ಇಲ್ಲಿ ನೋಡಿ, ಕಡಲೆಬೇಳೆಯನ್ನು ಹುರಿದ ಕಡಲೆಬೇಳೆಯನ್ನು ಕೂಡ ಪೌಡ್ರ್ ಮಾಡಿಕೊಂಡಾಯಿತು. ತುಂಬ ನಯ ಮಾಡಲಿಕ್ಕಿಲ್ಲ, ಒಂದು ಸ್ವಲ್ಪ ಸಜ್ಜಿಗೆ ಥರ ಇರಂತ ಕಡಲೆಬೇಳೆಯನ್ನು ಕೂಡ ಚೆನ್ನಾಗಿ ಸಿಪ್ಪೆನಲ್ಲಿ ಬಿಡಿಸಿಕೊಳ್ಳುವ. ಇಲ್ಲಿ ಅರ್ಧ ಕೆ ಜಿ ಬೆಲ್ಲದಲ್ಲಿ ಒಂದು ಅಚ್ಚು ತೆಗೆದಿಟ್ಟಿದ್ದೇನೆ, ಅನಂತರ ನಾಲ್ಕು ಅಚ್ಚು ಬೆಲ್ಲ ಹಾಕಿದ್ದೇನೆ. ಅದಕ್ಕೆ ಈಗ ಒಂದು ಒಂದು ಅರ್ಧ ಗ್ಲಾಸಿನಷ್ಟು ನೀರನ್ನು ಹಾಕುವ. ಈ ಗ್ಲಾಸಲ್ಲಿ ಒಂದು ಮುಕ್ಕಾಲು ಗ್ಲಾಸಿನಷ್ಟು ನೀರನ್ನು ಹಾಕಿದ್ದೇನೆ. ಇದು ಬೆಲ್ಲ ಪೂರ್ತಿ ಕರಗಲಿ. ಇವಾಗ ನೋಡಿ ಪಾಕ ಆಗ್ತಾ ಬಂತು. ಪಾಕ ಹೇಗೆ ಚೆಕ್ ಮಾಡೋದಂದರೆ, ನಾವು ಇದಕ್ಕೆ ತೆಗೆದು ತಣ್ಣೀರಿಗೆ ಹಾಕ್ಕೊಳ್ಬೇಕು ಒಂದು ಸ್ವಲ್ಪ. ನೋಡಿ ಇವಾಗ ಪಾಕ ಆಗದಿದ್ರೆ ಅದು ಮೇಲೆ ಎದ್ದು ಬರ್ತದೆ. ಇದು ನೋಡಿ ಅಲ್ಲೇ ಕೆಳಗೆ ಅಂಟಿ ನಿಂತಿದೆ, ಅಂದರೆ ಈಗ ನಮಗಿದು ಪಾಕ ಆಗಿದೆ ಅಂತ ಅಂದಾಜಾಗಿದೆ. ಹಾಗೆ ಮತ್ತೆ ನೋಡಿ ಇದನ್ನು ಸೇರಿಸುವಾಗ ನೋಡಿ ಹೀಗೆ ಸೇರಿಸಲಿಕ್ಕೆ ಬರಬೇಕು ನೋಡಿ, ಆವಾಗ ನಮಗೆ ಇಲ್ಲಿ ಗಟ್ಟಿ ಪಾಕ ಆಗಿದೆ ಅಂತ ಅಂದಾಜಾಗ್ತದೆ. ಇಷ್ಟಾದರೆ ಸಾಕಾಗ್ತದೆ ನೋಡಿ. ಇದು ಇವಾಗ ಆಗಿದೆ. ಇಲ್ಲಿ ನಾವು ಕಡಲೆಯನ್ನು ಹುಡಿ ಮಾಡಿ ಇಟ್ಕೊಂಡಿದ್ದೇವಲ್ಲ, ಅದರ ಪೌಡ್ರನ್ನು ನಾನು ಇದಕ್ಕೆ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ಟವ್ ಆಫ್ ಮಾಡಿದ್ದೇನೆ. ಅದರ ಜೊತೆಯಲ್ಲಿ ಈಗ ಗೇರು ಬೀಜ, ಎಳ್ಳು ಮತ್ತು ಒಣ ಕೊಬ್ಬರಿ ಇದನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ಅದರ ಜೊತೆಯಲ್ಲಿ ನೆಲಕಡಲೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಮಿಕ್ಸ್ ಮಾಡುವ. ಬೆಂಕಿಯನ್ನೀಗ ಸಿಮ್ಮಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ತುಪ್ಪವನ್ನು ಹಾಕಿಕೊಳ್ಳುವ. ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ತುಪ್ಪವನ್ನು ಹಾಕುವ. ಚೆನ್ನಾಗಿ ಮಿಕ್ಸ್ ಮಾಡುವ.
ಇದಕ್ಕೀಗ ಅರಳನ್ನು ಹಾಕ್ತಾ ಇದ್ದೇನೆ. ಇಲ್ಲಿ ಖಾರದ ಕಡ್ಡಿ ನೋಡಿ, ಅದನ್ನು ಕೂಡ ಮಿಕ್ಸ್ ಮಾಡುವ. ಈಗ ಇಲ್ಲಿ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಈಗ ನೋಡಿ ಚೆನ್ನಾಗಿ ಮಿಕ್ಸ್ ಆಯಿತು. ಸ್ಟವ್ ಆಫ್ ಮಾಡಿದ್ದೇನೆ. ಈಗ ತುಪ್ಪದ ಕೈ ಮಾಡಿಕೊಂಡು ಉಂಡೆ ಕಟ್ಟಿಕೊಂಡ್ರೆ ಆಯಿತು. ಬಿಸಿ ಬಿಸಿ ಉಂಟು, ಬಿಸಿ ಬಿಸಿಗೆ ಇದನ್ನು ಕಟ್ಟಿಕೊಳ್ಬೇಕಷ್ಟೇ. ಇಲ್ಲದಿದ್ದರೆ ಸ್ವಲ್ಪ ಒದ್ದೆ ಕೈ ಮಾಡಿ ಕೂಡ ಕಟ್ಟಿಕೊಳ್ಬೋದು.
ಸ್ನೇಹಿತರೆ, ರೆಸಿಪಿ ನೋಡಿಕೊಂಡು ಬಂದ್ರೆ ಆ ರೆಸಿಪಿ ಇಷ್ಟ ಆಯಿತಾ? ಹಾಗಾದರೆ ಒಂದು ಲೈಕ್ ಮಾಡಿ. ಹಾಗೆ ನಾಳಿನ ಬ್ಲಾಗ್ ಅಥವಾ ರೆಸಿಪಿಯನ್ನು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.